ಕಲಘಟಗಿ ತಾಲೂಕಿನಲ್ಲಿ ಮಧ್ಯರಾತ್ರಿ ವಿದ್ಯುತ್ ಪೂರೈಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರಿಗೆ ನಿರಂತರವಾಗಿ ಎದುರಾಗುತ್ತಿರುವ ತೊಂದರೆಯನ್ನು ಪರಿಹರಿಸಲು ಹಗಲು ವೇಳೆಯಲ್ಲಿ ವಿದ್ಯುತ್ ಪೂರೈಕೆಗೆ ಆಗ್ರಹಿಸಿ ಬಿಜೆಪಿ ಯುವ ಮುಖಂಡ ಶಶಿಧರ್ ನಿಂಬಣ್ಣವರ್ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಶುಕ್ರವಾರ ನಡೆದ ಈ ಸಭೆಯಲ್ಲಿ ಶಶಿಧರ ನಿಂಬಣ್ಣವರ್ ಹಗಲು ಸಮಯದಲ್ಲಿ ವಿದ್ಯುತ್ ಪೂರೈಕೆಗಾಗಿ ಆದೇಶ ನೀಡಬೇಕೆಂದು ಆಗ್ರಹಿಸಿದರು. ಅವರು ಇದನ್ನು ವಿವರಿಸಿ, ಹಿಂದೆ ವಾರಕ್ಕೆ ಒಂದು ಸಮಯ ನಿಗದಿ ಮಾಡಿ ವಿದ್ಯುತ್ ಪೂರೈಕೆ ಮಾಡುತ್ತಿದ್ದು, ಇದರಿಂದ ರೈತರಿಗೆ ಅನುಕೂಲವಾಗುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬೆಳಗಿನ ಜಾವ 3 ಗಂಟೆಯಿಂದ 10 ಗಂಟೆಯವರೆಗೆ ವಿದ್ಯುತ್ ಪೂರೈಕೆಯಾಗುತ್ತಿರುವುದು ರೈತರಿಗೆ ತೀವ್ರ ತೊಂದರೆ ಉಂಟು ಮಾಡುತ್ತಿದೆ ಎಂದು ಹೇಳಿದರು. ರೈತರ ಆರೋಗ್ಯ ಮತ್ತು ಹಿತದೃಷ್ಟಿಯಿಂದ ವಿದ್ಯುತ್ ಪೂರೈಕೆಯಲ್ಲಿ ಬದಲಾವಣೆ ಮಾಡಬೇಕೆಂದು ಮನವಿ ಮಾಡಿದ ನಂತರ ಸಚಿವ ಸಂತೋಷ್ ಲಾಡ್ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ವಿಚಾರಿಸಿ ಸಮಸ್ಯೆಯನ್ನ ಶೀಘ್ರವೇ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಬಹಳ ದೊಡ್ಡ ಸಾಧನೆ ಮಾಡೋದು ಮಾಡಕತ್ತಾರೆ ನೀವು.
ಇಲ್ಲ ಸರ್.
ಮತ್ತೆ?
ಅಲ್ಲ ಸರ್, ಅದನ್ನ ಅಲ್ಲೇ ಬಳಕೆ.
ಅದೇ ರೀ, ದುಡ್ಡು ಬಂದ್ರೆ ಬಳಕೆ ಆಗಿ ಮಾಡಕತ್ತೀರಿ. ದುಡ್ಡು ಇಲ್ದಾಗ ಏನು ಮಾಡಿರಲಿಲ್ಲ, ಕಸ ಹಂಗೆ ಇತ್ತು ಅಂತ ಹೇಳಿದ್ ನೀವು ಅಷ್ಟೇ ತಾನೇ?
ಇಲ್ಲ ಸರ್, ಮೊದಲು ಬರ್ತಿತ್ತು ಸರ್. ಸೊ ಅದ್ರಲ್ಲಿ ARS fund ಅಂತ ಬರ್ತಿತ್ತು, ಸ್ಟೇಟ್ನಿಂದನೂ ಬರ್ತಿತ್ತು.
ಈಗ ಏನಂದ್ರೆ ನಮ್ದು ಮಿಂಚಿಂಗ್ ಏನಂದ್ರೆ ರೊಕ್ಕ ಬಂತು, ಅದಕ್ಕೆ ಮಿಂಚು ಕಾಣಕತ್ತೀವಿ ಅಂತ ಅರ್ಥ. ಮತ್ತೆ ಇನ್ನೇನ್ ನೀವು ಹೇಳಿದ ಹಂಗೆ ಹೇಳಕತ್ತಿರಲ್ಲ ಈಗ.
ಇಲ್ಲ ಸರ್, ಮಾಡಿಸ್ತಾ ಇದ್ದೇವೆ.
ಈಗ ನಮ್ದೆಲ್ಲ ಕ್ಲೀನ್ ಇದೆಯಾ?
Yes sir.
ನನಗೆ ಒಂದ್ಸಲಿ ಕರೆಸ್ರಿ.
Yes sir.
ನಾನು ಬರ್ತೀನಿ.
ಸರ್, ಮುಕ್ಕಲ್ PSC ಬೆಳಗ್ಗೆ ಅದು ಮೇನ್ ನಮ್ಮ ಟಾಪ್ದಲ್ಲಿ ಇರುವ, ಅಂದ್ರೆ ಡಿಸ್ಟಿಕ್ದಲ್ಲಿ ಟಾಪ್.
ಹೋಗಿ ನೀವು ಮುಕ್ಕಲ್ ಇರುವುದಲ್ಲ, ಅಧ್ಯಕ್ಷರದಲ್ಲ, ಹೋಗಿ ನೀವು.
ಸರ್, ತಾವು.
ಬರ್ತೀನಿ, ಬಟ್ ಇಲ್ಲಿ ನಾವು ಇದನ್ನು ಟಾಪ್ ಮಾಡ್ಬೇಕಲ್ಲ ಈಗ.
ಸರ್, ಅದನ್ನು ಮಾಡ್ಸಿದ್ದೀವಿ ಸರ್.
ನಮ್ದು ಕಲಘಟಗಿ ಇಡೀ ಕರ್ನಾಟಕ ನಂಬರ್ 1 ಆಗ್ಬೇಕು. ಏನ್ ಮಾಡ್ಬೇಕು ಹೇಳೋದಕ್ಕೆ? ಏನ್ ಮಾಡ್ಬೇಕು ಹೇಳಿ? ನಂಬರ್ 1 ಮಾಡಕ್ ಏನ್ ಮಾಡ್ಬೇಕು ಹೇಳಿ?
ಸರ್, ಈಗ ಮಾಡ್ತಾ ಇದ್ದೀವಿ ಸರ್. ಎಲ್ಲೇ ನಮಗೆ ಸ್ಟೇಟ್ ನ್ಯಾಷನಲಿಂದ.
ಅಲ್ಲಪ್ಪ, ನೀವೇ ಮಾಡ್ತೀರ ತೊಂದ್ರೆ ಇಲ್ಲ, ನನ್ನಿಂದ ಏನು ಸಹಕಾರ ಬೇಡ?
ಅಲ್ಲ ಸರ್, ಬೇಕು ಸರ್.
ಅಲ್ಲ, ಪೇವರ್ಸ್ ಏನ್ ಬೇಕು, ಎಲ್ಲೋ ಒಂದು CSR ಏನೋ ಫಂಡ್ ತಂದು ಬರ್ಬೇಕಲ್ಲ ನಿಮಗೆ. ನೀವು ಮಾಡ್ಬೇಕಾದ್ರೆ ಒಂದು ಪ್ಲಾನ್ ಮಾಡ್ಸಿ.
ಎಸ್, ಮಾಡಿ ಸರ್.
ಒಂದು ಪ್ಲಾನ್ ಮಾಡಿಸಿ, ಅದನ್ನ ಎಕ್ಸಿಕ್ಯೂಟ್ ಪ್ಲಾನ್ ಪ್ರಕಾರ ಮಾಡಿ. ಬೇರೆ ಏನು ಸಮಸ್ಯೆ ಏನಿದೆ?
ಸರ್.